ಬಿಟ್ಟು ಬಿಟ್ಟು ಕುಡಿತಾವ ಸೆಕಣ.
ನಿನ್ನೇನೆ ಗೊತ್ತಾಗಿಲ್ಲ ನಮಗ. ನಿನ್ನೆ ನಾವು ಯಾನಾರ ನಿನ್ನೆ ವ್ಯವಸ್ಥೆ ಮಾಡಿ ಹಚ್ಕೊಡ್ತಿದ್ದೆ ಇದಕ್ಕ.
ಇದು ನಿನ್ನೆ ಇಲ್ಲೇ ಉಳ್ದದ.
ಹಾ, ನಿನ್ನೆ ಹಿಡ್ಕೊಂಡದ ಇಲ್ಲಿ.
ಬಂದಿದ್ದು.
ನಿನ್ನೇನೆ ನೋಡಿದೇವ್ ನಾವು.
ಕಡಿತೈತಿ ಅಂದಂಗ.
ಹಾ ರೀ.
ಅದಕ್ಕೆ ಮುಟ್ಟವಲ್ಲಾಗಿರ್ ಕಡಿತೈತಿ.
ಹ್ಞೂ ಮತ್ತೆ.
ನೋಡೇ ಇಲ್ರಿ ಅಂದು. ಇದು ಈ ಕಡೆ ಹೆಂಗ್ ಬಂದ ಇದು ಪಾರ್ಗಳು ಗಿರ್ಗಳು ಹೋಯ್ತದೆ ನೋಡಿ, ನಾವ್ ಇದೇ ಮಾತಾಡ್ಕೋತೇರಿ. ಒಂದರ ಕಲ್ಲು ಬಡಿಲಿಲ್ಲ ಅದಕ್ಕ.
ಕೇಳ್ತಾನ ನನಗೆ ಕಾಲಾಗ ಏನೋ ಕಟ್ಟ್ಯಾರಲ್ಲ.
ಅವು ಇನ್ನ ಯಾವ
ಈಗ ಒಂದ್ ಒಂದ್ ಬಿಚ್ಚಿದೆ, ಒಂದ್ Camera ಒಂದ್ ಬಿಚ್ಚದ ಈಗ.
ಎಲ್ಲದ Camera?
ಸರ್ ಅಂತಿಲ್ಲ ಗಾಡಿ.
ಗಾಡಿ ತೆಗ್ದು ಅದ್ರ ಮ್ಯಾಗೆ ನೋಡಿದೆವು ಮಹಾರಾಷ್ಟ್ರ ಗೌರ್ಮೆಂಟ್ ಅಂತ ಹೇಳಿ ಅದ್ರ ಕರೆಕ್ಟ್.
ತಾಕತ್ ಬರ್ತದಕ್ಕೆ. ಇದು ನವಿಲಿನ ಟೈಪ್ ಅದ.
ರಣ ಹದ್ದ ರಣ ಹದ್ದ.
ರಣಹದ್ರಿ.
ಇನ್ನೊಂದು ಸ್ವಲ್ಪ ಅದ.
ಹಾಲು ಹೌದು ನಾವು ತೊಂಬ್ರಿ.
ಒಂದು ಬಾಟ್ಲು ದೊಡ್ಡ ತೋರಿ ಗುಮ್ ಇದ್ದಿದ್ದು.
ಒಂದ್ ಸ್ವಲ್ಪ ಗುಂಬನ್ ಬಾಟಲ್ ತಗೋ.
ಅದಕ್ಕೆ ಆರು ಸಿಕ್ಕಿಲ್ ತಿರ್ಲಿಕ್ಕೆ ಅದಕ್ಕೇನು. ಹಾ ರೀ.
ಅದ್ರ ಕಾಲಾಗಿ ಸ್ಪೈಯಿಂಗ್ ಕಾಲಾಗಿ ನಾವು ಕಾಲ್ ಮಾಡಿದೇವ್ರಿ ಅವ್ರಿಗೆ. ಸ್ಪೈಯಿಂಗ್ ಸಲುವಾಗಿನೇ ಕಾಲ್ ಮಾಡಿದೇವ್ರಿ ಅವ್ರಿಗೆ.
ನೀವೇ ಫೋನ್ ಮಾಡ್ರಿ?
ಹ್ಞೂ, ನಾನೇ ಫೋನ್ ಮಾಡಿದ್ರಿ.
ಒಳ್ಳೇದು ಮಾಡಿದ್ರಿ.
ಇಲ್ರಿ, ಮೊದ್ಲ ಇವರೆಲ್ಲ ಹುಡುಗರು ಬಂದ್ರಿ ಹೊಳಿ.
ಈಗ ಹಿಡ್ಕೊಂಡೆ ಬಂದಾರ ಇಲ್ಲಿ ಹಿಡ್ಕೊಂಡ.
ಹಾಂ, ಅಲ್ಲಿ ನಾವೇ ಫೋ ಅದೆಲ್ಲ ಇದು ಮಾಡಿದೆವು, ಕಾಲ್ ಮಾಡಿದೆವು. ಇಲ್ಲ, ಅವ್ರಿಗೆ ಆರ್ಡ್ರ್ ಅದಕ್ಕೆ ಇದು ಮಾಡಿದೆವು, ಕಂಪ್ಲೇಂಟ್ ಮಾಡಿದೆವು, ಬಂದಾರ ಅವ್ರು.
ಸುಡ್ಲಕತ್ತಾರ ತಣ್ಣಗ್ ಮಾಡೋಣ ಹಾಕ.
ಏ ಸುಡ್ ಸುಡ್ದು ಹಾಕೊಳ್ಳೋಣಪ್ಪ, ಸುಡ್ ಸುಡ್ದು ಹಾಕೋ.
ನೀರ್ನಾಗ ಇಡು ಒಂದ್ ಸ್ವಲ್ಪ ಆದ್ರ.
ಹಾಂ.
ನೋಡ್.
ನೋಡಪ್ಪ.
ಸುಡ್ತದ.
ಸುಡ್ತದ ನೋಡು.
ಕೈ ಹಚ್ಚಿ.
ಕೈ ಹಾಕಿ ನೋಡ್, ಕೈ ಹಾಕಿ.
ಕೈ ಹಾಕಿ ನೋಡು.
ಹಾಕನ ಒಂದ್ ಸ್ವಲ್ಪ ಸುಡ್ಲಕತ್ತೀವಿ.
ಬರೀ ಹಾಲಿನ ರೋಡ ಕಾಣಿಸ್ತದೆ ಸರ್ ಅದಕ್ಕೆ.
ಯಾರು ಹಣ್ಣು ತಿನ್ನಿಸ್ತಾರ, ಬರೀ ಹಾಲು
ಹಣ್ಣು ಹಣ್ಣು ಇಡ್ತಾರ.
ಅದು ಅದು ತಿನ್ನಲ್ದು ಮತ್ತೆ ಮುತ್ತು ತಿನ್ನಲ್ದು, ಹಾಲು ಕುಡಿತದೆ ಅಂದ್ರೆ ಮತ್ತೆ
ಖಾಲಿ ಕಟ್ಟಾರ. ಹಾಂ.
ಅದು ಹಂಗೆ ರೋಡನೇ ಅದಕ್ಕ. ಹಂಗ ಏಕಟ ಹಂಗ ರೋಡ.
ಅಲ್ಲಿ ಅಲ್ಲಿ ಕೈ ಬಿಟ್ರೆ ಕೇಳಲ್ರಿ ಅದು.
ಮ್ಯಾಗ ಐತ್ರಿ. ಹಾಂ.
ಅಲ್ಲಿ ಕೈ ಬಿಟ್ರೆ ಕೇಳಂಗಿಲ್ರಿ ಅದು. ಫೋಟೋ ಹೊಡ್ಕೊರೋ ಸರ್ದು ಸರ್ದು ಕಡ್ಲಿದು.
ಏನು ಆಗೈತೆ.
ಹಾಂ.
ನೀರು ಹಾಕ್ರಿ.
ನೀರು ಬಾಯ್ ಬಾಯ್.
ನೀರು ಹಾಕ್ತೇನ್ರಿ, ಅದಕ್ಕೇನಾಯ್ತು ಕುಡಿಸ್ತೀರಿ.
ನೀರು ಅಡಿಸಿ ಯಾರಿಗೊಂದು ಸೆಕೆಂಡ್ ಅಂತ ನೀರು ಸಾಕುದು.
ಮತ್ತು ನೀವು ಹೇಳ ಆತನ ನೀರು ನೀವು ಒಬ್ಬರು ಹಾಕಿಲ್ಲ.
ಅದು ಸರ್ ಕುಡಿತಂದು ಏನೂ ಮಾಡಿಲ್ಲ ರೀ
ಅದು ಇವಾಗ ನಮಗೆ ಗೊತ್ತಾಗ್ಯಾರ ಅದು ಯಾವ್ರಿಗೆ.
ಅದು ಎರಡು ದಿನ ತಿಂದೇ ರೀ.
ಇಲ್ಲೇ ಅಣ್ಣ ಮೀನು ತಿಳ್ತಾನ.
ಹಾಕ್ರಿ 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 ಹಾಕ್ರಿ.
ನೀರಡಿಸ ನಾ
ನೋಡ್ರಿ, ಅದು ಆ್ಯಕ್ಟಿವ್ ಆಗಿ ತೀರಾ ಹೆಚ್ಚು ನಿಮ್ಗೆ.
ಕಡಿತೈತ್ರಿ.
ಕಡಿಯಲ್ರಿ. ನಾವೇ ಸಾಕಿಲ್ಲ ಈಗ ಬಂದದ ಯಾರನೇತು ಹೊಟ್ಟಿಗೆ ಅನ್ನ ಇಲ್ಲ ಅಂತೇಳಿ.
ಹ್ಞೂ, ನೋಡ್ರಿ, ಅದು ನೆಕ್ ಬ್ಯಾಂಡ್ ಹಂಗೆ ಅವ್ರಿ ಇದು.
ಅಲ್ಲ, ಫಾರೆಸ್ಟ್ದವ್ರು ನೀವು ಫೋನ್ ಮಾಡ್ಬೇಕ್ರಿ, ನಮಗೆ ಇದು ಸಂಬಂಧ ಬರೋದಿಲ್ಲ ಆ್ಯಕ್ಚುಲಿ.
ಇಲ್ಲ, ಅದು ನಮ್ಗೆ ಹೆಲ್ಪ್ ಲೈನ್ ಗೊತ್ತಿಲ್ಲ ಅಂದ್ರೆ ಒನ್ ಒನ್ ಟೂ ಹೆಲ್ಪ್ ಮಾಡಿದೇವ್ರಿ.
ಇಲ್ಲ, ಅದ್ಯಾನು ಇದು ಇಲ್ದಕ್ಕೆ ಇವ್ರು ಮಾಡ್ಯಾರ. ನಾವು ಯಾರು ಯಾರು ಇಲ್ಲೇ ಗುಬ್ಬಿ ಅದ.
ಮಾಡಿದ್ರು ಬಟ್ ಅದಕ್ಕೇನದ ಏನಕ್ಕ ಮ್ಯಾಲ ಇದು ಇದಲ್ಲದು.
ಅದೇ ಮಷಿನ್ ಅದೇ ರೀ ಅದು.
ಹಾಂ,
ಜಿ ಪಿ ಎಸ್ ಅದ ರೀ.
ಮಷಿನ್
ಇದು ಒಬ್ರು ಒಬ್ರು ಹಿಡ್ರಿ ದೋಸ್ತ ಗೋಣಿ ಇಲ್ಲಿ.
ಏ ಹಿಡಿಬೋದು ನೋಡಿ.
ಏನು ಮಾಡಲ್ಲ ಇಡಿ, ಬಿಡಬೇಡ್ರಿ. ಮತ್ತೆ ಮತ್ತೆ ಅದ್ರ ಇದು ಗೋಣಿ ಹಿಚ್ಚಿಗೆ ತಳಗಿನ ಗೋಣಿ ಹಿಚ್ಚಿಗೆ ಕೊಂದಿರಿ ಮತ್ತೆ ಬರೀ.
ಇಲ್ಲ, ಏ ಇಲ್ರಿ, ಅದಕ್ಕೆ ಹಾಂ ಹಾಕಿ ನೀರು ಹಾಕಿ ನಮ್ಮ
ಹಾಂ,
ಡಾಮ್.
ಹಾಕಿ ಹಾಕಿ ನೀರು ಅಡಿಸಿ ಹಾಕಿ.
ಹೋಗ್ತೀರಿ ಏನು ಸರ್?
ಅದಕ್ಕೆ ಜಿ ಪಿ ಎಸ್ ಕೊಟ್ರ ಹೆಂಗೆ ತಿಳಿದು?
ಬ್ಲೇಡ್ ಐತೇನ್ರಿ?
ಬ್ಲೇಡ್ ಇಲ್ಲೇ.
ಅಲ್ಲಿ ಹೋಗ್ಬೇಕಾಗ್ತದೆ ದೂರ. ಗಾಡ್ಯಾಗ ಕುಣಿತದಲ್ರಿ ಸರ, ಒಳಗೆ ಗಾಡ್ಯಾಗ ಕುಣಿತ್ರಿ.
ಹ್ಞೂ,
ಏ, ಸದ್ಯ ಹೇಳಲ್ರಿ ಅದು.
ಒಬ್ರು ಕಾಲ ಅವ್ರ ಕೈ ಹಿಡಿಯಲಾಕ ಜಾತ್ರೆ ಕಾಲು ಹಿಡೀನಿ, ಅವ್ರು ಹಿಡಿತಾರ. ಹೋಗೋಣ, ಹಿಡಿಯತ್ತೀರಿ ಕಾಲ.
ಕಾಲು ಹಿಡ್ರಿ. ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ, ಇರ್ರಿ ಒಂದು ಸೆಕೆಂಡ್.
ನೀರು ಕುಡಿಸ್ರಿ.
ಹಾಕ್ರಿ ನೀರು.
ನೀರು ಹಾಕಂಬ್ರಿ.
ಹಾಕಿ ನೀರು ಕುಡಿಲಿ ಅದು ಮೊದಲು.
ಅಲ್ಲ, ಇದೆ.
ಎದ್ರಾಗ ಇಟ್ಟು ಕುಡಿತೇನ್ರಿ ಸರ್.
ಅದು ಯಾ ಯಾಕೆ ಅದಕ್ಕೆ ಜಿ ಪಿ ಎಸ್ ಯಾರು ಕುಂಡ್ಸ್ಯಾರ ಅಂದ್ಬಿಟ್ಟು?
ಜಿ ಪಿ ಎಸ್ ಅಂದ್ರೆ ಕಾಲಿಗೆಲ್ಲ ನಂಬರ್ ಅವ್ರಿ.
ಅಲ್ಲ, ಹಾಂ,
ತಾಕತ್ ಬತ್ತದಕ್ಕೆ.
ಅದಕ್ಕೆ ಅದಕ್ಕೆ ಹೇಳತ್ತೀರಿ ನಿಮ್ಗೆ ನಾ ತಾಕತ್ ಗಿತ್ತ ಹೆಚ್ಚಾತ.
ನೀವು ಹಿಡ್ಕೊಂಡು ಹೋಗಿ ನಾ ಹ್ಯಾಂಗೆ ಮಾಡಿದ್ರೆ ಅದಕ್ಕೆ?
ಧಾರೆ ಹೋದ ಧಾರ ತೀರ ಚಲೋ ಅದೆಲ್ಲ. ಯಾಕೆ ಮತ್ತು ಇದು?
ನೀರು ಇಲ್ದ ಬಟ್ಟೆಗೆ ಇದು ಕೂತಾರ ಸರ್ ಅದು.
ಹ್ಞೂ,
ನೀರು ಇಲ್ದ ಬಟ್ಟೆ ಕೂತದು.
ನೀರ್ ಮನಸ್ಸು ಹೊಂಡಿನ ಮೇಲೆ ನಿಂತದ
ಹೊಂಡಿನ ಮ್ಯಾಗ ಇಡ್ತಾನೆ, ಹೊಂಡಿನ ಮ್ಯಾಗ ತುಂಬ.
ಆಯ್ ನೀರು ಅದಕ್ಕೆ ನೆಲಕಿಲ್ಲ ಅದಕ್ಕೆ.
ನೀರ ನೀರಾಗ ಹೋಗಿ ಬರ್ತದ ನೆಲಕಲ.
ಇದು ಇದು ಹೆಂಗೆ ಮಾಡಿ ಕಟ್ ತೆಗಿಬೇಕು ಇದಕ್ಕೆ?
ಇದು ನೆಕ್ ಬ್ಯಾಂಡ್ ಮುಂದೆ ಮುಂದೆ ಅದಲ್ಲ ಸರ್ ಅದಕ್ಕೆ.
ಕಾಲು ಕಟ್ಟು ನಡ್ರಿ ಸರ್ ಅದಕ್ಕೆ.
ಅದೇ ರೀ, ದಾರ ಅಲ್ಲೇ ಕಟ್ಟ್ರ ಅವರು.
ಇಲ್ರಿ, ಎರಡು ಕಾಲು ಕಟ್ಟು ನಡ್ರಿ ಸರ್ ಅದು.
ಹಾಂ ರೀ, ಅದು ಕುತ್ತಿಗೆ ಹಾಕಿ ಮುಂದೆ ತೊಗೋಬೇಕಾಗ್ತದ ರೀ.
ಈಗ ಬರೀ ಅದು ಇದು ತಗೊಳತ್ರಿ.
ಇದು ಜಿ ಪಿ ಎಸ್.
ಹಾಂ, ಬರೀ ಅದು ತಗೊಳತ್ರಿ.
ಹ್ಞೂ, ಇಲ್ಲ, ಅದು ಹಾರು ಹೋದ್ರೆ ಹೋಗಲಿಲ್ಲ. ಇದು ತೆಗಿಬೇಕಾ ಜಿ ಪಿ ಎಸ್ ಬ್ಲೇಡ್ ಇಲ್ಲ ಯಾರ್ದಾಗ ಏನಾರ ಕಟ್ ಮಾಡ.
ಏನ್ರಿ ಅದು ನೀವು ಎದ್ ಎತ್ ತೆಗೆದ್ರೆ ನೆಕ್ ಇದು ಬರ್ತದೆ ರೀ ಸಾಹೇಬ್ರ ಅದು.
ಕುತ್ತಿಗೆ ತೆಗಿನ್ ಬರ್ತಾರೆ.
ಇಲ್ಲ ಇಲ್ಲ, ತಳಗ ರೆಕ್ಕೆ ಕಟ್ರ.
ಕುತ್ತಿಗೆ ತೆಗಿಂದ ಮ್ಯಾಗ ರೆಕ್ಕೆ ಕಟ್ಟ್ಯಾರ್ರಿ.
ಹಾಂ, ಹಿಂದೂ ಕಟ್ರ.
ಬ್ಲೇಡ್ ಐತಿಲ್ಲ.
ಯಾಕೋತ
ಅಲ್ಲ, ಇರಲ್ತಕ್ಕ ಈಗ ಆ್ಯಕ್ಚುಲಿ ಇದಕ್ಕೆ ಜಿ ಪಿ ಎಸ್ ಕುಂಡ್ರಸೋರು ಯಾರು?
ಚಾಕು ಮಾಡಂತೀರಿ.
ನಮ್ಗೆ ಯಾಕೆ ಕೊಡ್ತೀರಿ ಸರ್ ಅದು?
ಈ ನಮಗೆ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದ್ರಿ.
ಈಗ ಅದಕ್ಕೆ ಅರಣ್ಯ ಇಲಾಖೆದವರು
ಹಾಂ ಹಾಂ,
ಹ್ಞೂ,
ಅವ್ರಿಗೆ ಫೋನ್ ಹಚ್ಚು ನೋಡ್ರಿ.
ಗಾಡ್ಯಾಗ ಇಟ್ಕೊಂಡು ಹೋರಿ.
ಎಲ್ಲಿ ಹೋಯ್ತು?
ಎಲ್ಲಿ ಒಯ್ಯದ್ರಿ ಅವರು?
ಎಲ್ಲಿ ಒಯ್ಯದ್ರಿ ಅವರು? ಅವರು ಯಾವ
ಏನು
ಹಾಣಿಗೆ ಭಾಳ ಅದ್ರಿ ಅದನ್ನು.
ಹಿಂದಿನ ಬಾಕು.
ಎಲ್ಲಿದ್ರಿ ನೀವು ಇನ್ಕಮ್
ಇಲ್ಲಿದ್ದಾರೆ.
Camera
ಅಲ್ಲಲ್ಲಿ ಕಲ್ಯಾಣ ನೋಡ್ರಿ ಹೊರಗೆ.
ಹೊರಗೆ ನಡ್ರಿ ಕಡ್ಲೆ.
ಅಡ್ಡಿಗೇನಾಗ್ತದೆ ಬಿಡ್ರಿ ಕೇಳಕ್ಕದ.
ಈಗ ಒಂದು ಕೆಲಸ ಮಾಡ್ರಿ, ಇಲ್ಲಿ ಕೇಳ್ರಿ.
ಹ್ಞೂ, ಇದು ಬಂದ್ ಮಾಡ್ಲಿ.
ಹಾಂ, ಇಲ್ಲ ಇರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಒಬ್ರು ಹಿಡ್ರಿ ಕಾಲು.
ಚಾಲೂ ಅದ್ರಿ ಇದು.
ಅಲ್ಲ, ಈಗ ಹ್ಯಾಂಗೆ ಮಾಡ್ತೀರಿ?
ಬರ್ತಾವ ಹಾಕ್ಯಾರ ಸುಮ್ಮನೆ.
ಅಲ್ಲ, ಈಗ ಅದು GPS ತಕ್ಕೋತೀರಿ? ಅಲ್ಲ,
ಹಾಕ್ರಿ ನೀರು ನಡ್ರಿ,
ನೀರು
ಈಗ ಅದನ್ನು ನಾವು
ನೀರು ಹಾಕ್ರಿ.
ಕಡ್ದಿತ್ರಿ ಸರ್,
ಹಾಂ,
ಅರಣ್ಯ ಇಲಾಖೆ
ಕಡ್ದಿತ್ರಿ.
ಏ ಹಾಕ್ರಿ.
ಇಲ್ಲ, ಇದಕ್ಕೆ ನೀರು ಹಾಕಿರಿ ಜಿ ಪಿ ಎಸ್ ತೊಗೊಂಡು ಬಿಟ್ಬಿಡು, ಹತ್ತಾನೆ ಹರ ಹೊಡ್ತು.
ಏ ಹಾರಿ ಹೋಗ್ಲಾಗ GPS ತಗೊಳ, GPS ತಕೊಂಡ್ರಿ ಅದು ಎಲ್ಲ ಕೇಳಿದ್ರಂದ್ರೆ.
ಇಲ್ಲ, ಮತ್ತೆ ಅದು ಜಿ ಪಿ ಎಸ್ ನಾವು ಅದ್ಯಾಕೆ ತಕ್.
ಹಿಡಿ ಹಿಡಿ ಬಿಡಿಬೇಡ.
ಕೊಂಡು ಅಲ್ಲೇ ಅದು.
ಎದಕ್ಕೆ ಏನ್ ತೊಂದ್ರೆ ಮಾಡ್ತಾನೆ ಚಿಂತೆ ಮನುಷ್ಯ ನಾ
ತೊಂದ್ರೆ ಏನಿಲ್ಲ, ಚಿತ್ರಿ ಚಿರ್ತಿ ಹಂಗ ಅದು ಅದು ನಿನ್ನೆ ಹಿಡ್ಕೊಂಡು ಹೊಟ್ಟಿಗೆ ಏನೂ ಇಲ್ಲ ಅದಕ್ಕೆ. ಇನ್ನ ಈಗ ನೀರ ಒಂದು ಹಾಲು ಕುಡ್ದದ ಅಟ್ಟೆ.
ಈಗ ಹಾಲು ಕುಡಿತಾಳ್ರಿ ನಾ ಈಗ ಹಾಲು ಕುಡಿತೀನ ಈಗ ಅದು.
ಬೆನ್ನಾಗೆಲ್ಲ GPS ಕ್ಯಾಮ್ರಾ ಇಟ್ಟು ದೊಡ್ಡದೆಲ್ಲ.
ಹೌದು.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.